ನೋಡಿ ಭಾಗ್ಯ, ಇದೇ ನಮ್ಮ ಜಮೀನು, ಎಷ್ಟೊಂದಿದೆ ಅಲ್ವಾ?
ಹ್ಞೂ, ಗೊತ್ತಲ್ಲ. ಏನು ನೋಡು, ಎಷ್ಟೊಂದೈತೆ. ನಿಮ್ಮಪ್ಪ ಹಂಗೆ ಉಳಿಸ್ಕೊಂಡಿದ್ದಾರಲ್ವೇನ್ರಿ? ಇಷ್ಟೆಲ್ಲ ಇದ್ದು ನೀವ್ಯಾಕೆ ಕೆಲ್ಸಕ್ಕೆ ಹೋಗಿ ದುಡಿಬೇಕಪ್ಪ? ಆ ಬೆಂಗಳೂರಿಗೆ ಹೋಗಿ ದುಡಿಬೇಕು. ಇದನ್ನೇ ಒಂದು ಲ್ಯಾಂಡ್ ಗಿಂಡ್ ಮಾಡಿ ಮಾರಾಟ ಮಾಡಿದ್ರೆ ನಾವು ಎಷ್ಟು ಐಷಾರಾಮವಾಗಿ ಜೀವನ ಮಾಡ್ಬೋದು ಅಲ್ವಾ?
ನನಗೂ ಹಂಗೆ ಅನಿಸುತ್ತೆ ಕಣೆ ಭಾಗ್ಯ. ಏನು ಮಾಡೋದು, ಅಪ್ಪ ನನ್ನ ಮಾತೇ ಕೇಳಲ್ಲ. ನನಗೂ ಈ ಕೆಲಸಗಳು, ಕಾರ್ಯ, ಬೆಳಗ್ಗೆ ಎದ್ದೊಳೋದು, ಹೋಗೋದು ಸಾಕಾಗೈತೆ. ನಾನು ಅಪ್ಪನಿಗೆ ಹೇಳ್ತಾನೇ ಇದ್ದೀನಿ, ಇದೆಲ್ಲ ಮಾರ್ಬಿಟ್ಟು ಒಂದು ಅಪಾರ್ಟ್ಮೆಂಟ್ ಗಿಪಾರ್ಟ್ಮೆಂಟ್ ಕಟ್ಕೊಂಡು ಲೈಫಲ್ಲಿ ಫುಲ್ ಸೆಟ್ಲಾಗಿ ಆರಾಮಾಗಿ ಜೀವನ ಮಾಡೋಣ ಅಂದ್ಕೊಂಡಿದ್ದೀನಿ. ಆದರೆ ಅಪ್ಪ ಯಾಕೋ ಕೇಳ್ತಾನೇ ಇಲ್ಲ ನನ್ನ ಮಾತನ್ನ.
ಏ ಡ್ಯಾಡಿ, ಏನು ಮಾತಾಡ್ತಾ ಇದೀಯಾ? ಇದೆಲ್ಲ ಮಾರಕ್ಕಾಗುತ್ತಾ? ಮಾರ್ಬಿಡ್ರಿ, ನನಗೆ ಆಟ ಆಡೋಕ್ಕೆ ಜಾಗ ಬೇಕು.
ನಿನಗೇನು ಗೊತ್ತಾಗಲ್ಲ, ಆಟ ಆಡಕ್ತಾನೆಪ್ಪ. ಅಪಾರ್ಟ್ಮೆಂಟ್ ಕಟ್ಟಿಸಿದ್ಮೇಲೆ ಇದಕ್ಕಿನ್ನ ಚೆನ್ನಾಗಿರೋದು ಆಟ ಆಡೋ ಜಾಗ ಸಿಗುತ್ತೆ ನಿನಗೆ, ಗೊತ್ತಾ? ಅವಾಗ ಪಪ್ಪನೂ ಕೆಲ್ಸಕ್ಕೆ ಹೋಗಲ್ಲ, ಎಲ್ಲ ಆರಾಮಾಗಿರ್ಬೋದು.
ಹೌದಾ? ಹಂಗಂದ್ರೆ ಸರಿ, ಓಕೆ ಓಕೆ, ನಾನು ರೆಡಿ, ಮಾರ್ಬಿಡ್ರಿ ಮಾರ್ಬಿಡ್ರಿ.
ಹ್ಞೂನಪ್ಪ, ನಿಮ್ಮ ತಾತ ಹೋಗ್ಬೇಕಲ್ಲೋ ಮಾರಾಯ.
ಬಾ ಡ್ಯಾಡಿ, ನಾನು ಒಪ್ಪಿಸ್ತೀನಿ. ನಾನಿಲ್ವ ನಿನ್ನ ಮಗ? ನೀನ್ಯಾಕೆ ಹೆದ್ರುಕೊಂತೀಯ? Come on, come on, come follow me.
ಎಡಬಿಡಂಗಿಗಳ ಥರ ಆಡ್ತಾವ್ರೆ ನೋಡ್ರಿ. ಬೆಂಗಳೂರಲ್ಲಿ ಕೆಲಸ ಇದ್ಕೊಂಡು ಗೌರ್ಮೆಂಟ್ ಜಾಬ್ ಮಾಡ್ತಾವ್ರೆ. ಅವ್ರಿಗೆಂಥ ಬುದ್ಧಿ ನೋಡು. ಐಷಾರಾಮಾಗಿ ಕುತ್ಕೊಂಡು ತಿನ್ಬೇಕಂತೆ, ಅದಕ್ಕೆ ಈ ಭೂಮಿ ಮಾರಬೇಕಂತೆ. ಭೂಮಿ ಮಾರ್ಬಿಟ್ಟು ಹೊಟ್ಟೆಗೆ ಏನು ತಿಂತಾರೆ? ಇರೋ ಎಲ್ಲ ರೈತರು ಇದೇ ಥರ ಎಲ್ಲ ಭೂಮಿ ಮಾರ್ಕೊಂಬಿಟ್ರೆ ಏನು ಮಾಡೋದು? ಆವಾಗ ಅಪಾರ್ಟ್ಮೆಂಟ್ ಕಟ್ತಾರೋ, ಸೈಟ್ಗಳು ಮಾಡಿ ಮಾರ್ತಾರೋ, ಆಮೇಲೆ ಆ ದುಡ್ಡನ್ನ ಕುತ್ಕೊಂಡು ತಿನ್ನೋಕ್ಕಾಗುತ್ತಾ? ಇವ್ರು ಸ್ವಲ್ಪ ತಲೆ ಓಡಿಸ್ಬಾರ್ದಾ? ಏನು ಜನ್ರೇಷನ್ನು ಅಂತೀರ? ಎಲ್ಲರಿಗೂ ಕುತ್ಕೊಂಡು ತಿನ್ನೋ ಇದು ಬೇಕು, ದುಡಿಯೋದು ಮಾತ್ರ ಬೇಡ, ಬೆಳೆಯೋದು ಮಾತ್ರ ಬೇಡ. ಎಲ್ಲ ಹಿಂಗೆ ಆಗೋದ್ರೆ ನಮ್ಮ ದೇಶ ಎಲ್ಲೋಗಿ ಮುಟ್ಟುತ್ತೋ ಆ ದೇವರೇ ಬಲ್ಲ. ಸರಿ ನಡೀರಿ, ಮುಂದೆ ನೋಡೋಣ ಏನೇನಾಗುತ್ತೆ ಅಂತ. ಅವರಪ್ಪ ಏನು ಹೇಳ್ತಾರೆ, ಅವ್ರ ಅಮ್ಮ ಏನು ಹೇಳ್ತಾರೆ, ಇವ್ರೇನು ನಿರ್ಧಾರ ತಗೊಳ್ತಾರೆ, ಇದೆಲ್ಲ ನೋಡಬೇಕು. ಇದೆಲ್ಲ ಇದು ಮಾಡಬೇಕು ಅಂದರೆ ನೀವು ಪ್ಲೀಸ್ ಆಟೋ ಡ್ರೈವರ್ ಕುಟುಂಬಕ್ಕೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಇದನ್ನು ಶೇರ್ ಮಾಡಿಬಿಡಿ ಪ್ಲೀಸ್ ಫ್ರೆಂಡ್ಸ್.
ಅಪ್ಪಯ್ಯ, ಅಪ್ಪಯ್ಯ.
ತಾತ, ತಾತ, ಎಲ್ಲಿದೆಯಾ ತಾತ? ನಾನು ಬಂದಿದ್ದೀನಿ ನೋಡು.
ಓಹೋ ಹೋ ಹೋ, ಏನ್ರಪ್ಪ ಬಿಡ್ಬೀಸಾಗಿ ಹಳ್ಳಿ ಕಡೆ ಬಂದ್ಬಿಟ್ಟಿದ್ದೀರಾ? ಏನು ಕೆಲಸ, ರಜಾ ಗೀಜಾ ಏನು? ಹ್ಞೂ ಅಪ್ಪಯ್ಯ, ಹೆಂಗಿದ್ದೀರಾ? ಹ್ಞೂ, ಎದೊಳು ಎದೊಳು, ದೇವ್ರು ಒಳ್ಳೇದು ಮಾಡಲಿ. ಎದೊಳು, ನಾವೆಲ್ಲ ಚೆನ್ನಾಗೇ ಇದ್ದೀವಿ. ನೀವು ಬಂದಿದ್ದು ನೋಡಿ ನಮ್ಗೆ ಭಾರಿ ಖುಷಿ ಆಯಿತು. ಎದೊಳಪ್ಪ. ಬಾರೋ ಬಾರೋ ನನ್ನ ಪುಟ್ಟ ಬಾರೋ, ಹೆಂಗಪ್ಪ ಇದೆಯಾ ನೀನು ಕಂದ?
ಹ್ಞೂ, ನಾನು ಚೆನ್ನಾಗಿದ್ದೀನಿ ತಾತ. ನನಗೆ ಭಾರಿ ಖುಷಿ ಆಯಿತು ಇಲ್ಲಿಗೆ ಬರೋಕ್ಕೆ. ಹಂಗೆ ಬರ್ತಾ ನಮ್ಮೂರಲ್ಲಿರೋ ನಮ್ಮ ತೋಟ ಗದ್ದೆ ಎಲ್ಲ ನೋಡ್ಕೊಂಬಂದೆ. ತುಂಬ ಚೆನ್ನಾಗೈತೆ, ದೊಡ್ಡದು ಅಲ್ವಾ ತಾತ? ಎಷ್ಟೊಂದು ದೊಡ್ಡ ಜಾಗ ಐತೆ ನಮ್ಮದು.
ಹ್ಞೂನಪ್ಪ, ಆ ಭೂಮಿ ತಾಯಿ ನಮ್ಗೆ ಒಲ್ದವಳೆ. ಅವಳು ನಮ್ಮ ಅಮ್ಮನ ಥರಪ್ಪ. ಅವಳನ್ನ ನಂಬಿದ್ರೆ ಯಾವುದು ಕೆಟ್ಟದ್ದಾಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಇನ್ನೂ ಬರ್ತಾಳೆ ನಮಗೆ, ಇನ್ನೂ ದೊಡ್ಡದಾಗ್ತಾ ಬೆಳೀತಾಳೆ.
ಮತ್ತು ಡ್ಯಾಡಿ ಹೇಳ್ತಾ ಇತ್ತು, ಇದನ್ನೆಲ್ಲ ಮಾರ್ಬಿಡೋಣ, ದೊಡ್ಡದಾಗಿ ಮನೆ ಕಟ್ಟೋಣ ಅಂತ ಎಲ್ಲ ಹೇಳ್ತಾ ಇದ್ರು. ಮಮ್ಮಿನೂ ಹೇಳ್ತಾ ಇತ್ತು.
ಏನು ಬರ್ತಾನೆ ಅದ್ರ ಮೇಲೆ ಕಣ್ಣಾಕೊಂಡ್ ಬಂದಿದ್ದೀರಾ? ಏನೋ ಮಗು ಏನೋ ಹೇಳ್ತಾ ಐತೆ. ಏನಮ್ಮ, ಏನು ಕತೆ ನಿಮ್ಮದು? ನೀವು ಊರಿಗೆ ಬರೋದೇನಕ್ಕೆ? ಒಂದು 4 ದಿವಸ ಸಂತೋಷವಾಗಿದ್ದು ಹೋಗ್ಬೇಕು ಅಷ್ಟೇ. ಏನು ನಿಮ್ಮದೆಲ್ಲ ಏನು ಪ್ಲ್ಯಾನ್ ಮಾಡ್ಕೊಂಬಂದಿದ್ದೀರಾ ಹೇಳ್ಬಿಡ್ರಿ. ಹಂಗೇನಾದರೂ ಪ್ಲ್ಯಾನ್ ಮಾಡ್ಕೊಂಬಂದಿದ್ರೆ ಈಗಿಂದ ಈಗಲೇ ಮನೆಯಿಂದ ಹೋಗ್ತಾ ಇರ್ರಿ. ನಾನೇನು ಯಾವುದಕ್ಕೂ ಇದು ಮಾಡಲ್ಲ. ಅಯ್ಯೋ ಅಪ್ಪಯ್ಯ, ನಾವು ತಮಾಷೆಗೆ ಹೇಳಿದ್ವಿ, ಅವನು ಅದನ್ನು ನಿಮ್ಮ ಹತ್ರ ಸೀರಿಯಸ್ ಆಗಿ ಹೇಳ್ತಾವನಿ.
ಇವನೊಬ್ಬ ಪೊಲೀಸ್ ಆದರೂ ಅಪ್ಪನ ಮುಂದೆ ಮಾತಾಡೋಕೆ ಹೆದರ್ಕೋತಾನೆ. ಇಂಥನ್ನ ಕಟ್ಕೊಂಡಿದ್ದೀನಿ ನೋಡಿ ನಾನು.
ಡ್ಯಾಡಿ ಡ್ಯಾಡಿ, ತಾತನಿಗೆ ತುಂಬ ಕೋಪ ಬಂದಿದೆ ಅಲ್ವಾ?
ಎಲ್ಲ ನಿನ್ನಿಂದನೇ ಆಗಿದ್ದು. ನಡಿಯ ಹೋಗ, ಆಟ ಆಡ್ಕೋ ಹೋಗ್ ಆಚೆ ಹೋಗಿ.
ಓಕೆ ಡ್ಯಾಡಿ, ನಾನು ಆಟ ಆಡ್ಕೊತೀನಿ, ಬಾಯ್.
ಅಲ್ಲ ರೀ, ವಿಷಯ ಬಂದಾಗ ವಿಷಯ ಹೇಳ್ಬೇಕು ತಾನೆ. ಅಪ್ಪ, ಅಲ್ಲಿ ಬೆಂಗಳೂರಲ್ಲಿ ನನಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಇಷ್ಟೆಲ್ಲ ಇಟ್ಕೊಂಡು ನಾನು ಯಾಕೆ ಹೋಗಿ ದುಡಿಬೇಕು? ಇದನ್ನ ಸ್ವಲ್ಪ ಆದರೂ ಮಾರ್ಬಿಟ್ಟು ಲ್ಯಾಂಡ್ ಮಾಡಿ ಮಾರೋಣ ಅಂತ. ಏನು ಅಷ್ಟೊಂದು ಹೆದರ್ಕೊಂತೀಯಲ್ಲ ನೀನು?
ಹೇಳ್ತೀನಿ ಹೇಳ್ತೀನಿ, ಸ್ವಲ್ಪ ಸಮಾಧಾನವಾಗಿರು. ಬಂದಿರೋ ಉದ್ದೇಶನೇ ಅದಲ್ವಾ?
ನೋಡಿ, ನನಗೆ ಬಾಡಿಗೆ ಮನೇಲಿದ್ದೆ ಇದು ಬೇಜಾರಾಗ್ಬಿಟ್ಟೈತೆ. ಒಂದು ನಾವು ಸ್ವಂತ ಮನೆ ಕಟ್ಟಿಸ್ಕೊಬೇಕು, ಇಲ್ಲಾಂದರೆ ಯಾವುದಾದ್ರೂ ಒಂದು ಅಪಾರ್ಟ್ಮೆಂಟ್ಗೆ ಹೋಗಬೇಕು. ಇದೇ ತೀರ್ಮಾನ ಮಾಡ್ಕೊಂಡು ಬಂದಿರೋದು ನಾನು. ನಾನು ಸುಮ್ಮ ಸುಮ್ಮನೆ ತಿರ್ಗಾ ಮತ್ತೆ ಅಲ್ಲಿ ಬರಲ್ಲ ಅಷ್ಟೇ. ಇದನ್ನು ನೆನ್ಪಿಟ್ಕೊಂಡ್ರೆ ಸಾಕು ನೀವು.
ಏನಪ್ಪ, ಏನು ಕೆಲಸ ಮಾಡಿಸ್ತಾ ಇದೆಯಾ? ಏನು ಮಾಡ್ತಾ ಇದೆಯಾ? ಏನು ಹಾಕಿದ್ದೀರಾ ಈ ಸರಿ? ಜೋಳ ಹಾಕಿದ್ದೀನಿ ಕಣ್ಲ, ಆ ಕಡೆ ಎಲ್ಲ ಈ ಕಡೆ ಎಲ್ಲ ಇದು ಮಾಡೋಣ ಅಂತ ಇದ್ದೀನಿ. ಏನು ಇಲ್ಲಿವರೆಗೂ ಬಂದ್ಬಿಟ್ಟಿದೆಯಲ್ಲ, ಏನು ಸಮಾಚಾರ? ಅಲ್ಲಪ್ಪ, ನಾನು ಹೇಳೋದೊಂದು ಮಾತು ಕೇಳ್ರಿ. ಈ ವಯಸ್ಸಲ್ಲಿ ಇಷ್ಟೆಲ್ಲ ಕಷ್ಟ ಬೇಕಾ? ಇಷ್ಟೆಲ್ಲ ಯಾರಿಗೋಸ್ಕರ? ಇರೋ ಮೂರು ಜನಕ್ಕೆ ಏನಕ್ಕಿದೆಲ್ಲ ಇಷ್ಟೊಂದು ಇಟ್ಕೊಂಡು ಒದ್ಲಾಟ ಪಡಬೇಕು? ಸುಮ್ಮನೆ ಆರಾಮಾಗಿ ನೀವು ನಮ್ಮ ಜೊತೆ ಬಂದು ಇದ್ಬಿಡೋಕ್ಕಾಗಲ್ವಾ? ಏನು ನಿನ್ನ ಮಾತಿನ ಅರ್ಥ ನನಗೆ ಗೊತ್ತಾಗ್ತಾ ಇಲ್ವಲ್ಲ, ಏನು ಸ್ವಲ್ಪ ಬಿಡಿಸೇಳು. ಅದೇ ಅಪ್ಪ, ಬೆಂಗಳೂರಲ್ಲಿ ತುಂಬ ಕಷ್ಟ ಆಗ್ಬಿಟ್ಟೈತೆ, ನನಗೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಜಮೀನಾದರೂ ಮಾರಿಬಿಟ್ಟು ಸ್ವಂತಗಿಂತ ಮನೆ ಕಟ್ಟಿಸ್ಕೊಂಡು ಒಂದು 4-5 ಮನೆ ಬಾಡಿಗೆ ಕೊಟ್ಟು ಬರೋ ಥರ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದಕ್ಕೆ ನಿಮ್ಮನ್ನು ಕೇಳೋಣ ಅಂತ ಬಂದೆ. ಅಲ್ಲ ಕಣೋ, ನೀನು ಕೆಲಸ ಮಾಡೋಕ್ಕೂ ಇದಕ್ಕೂ ಏನೋ ಸಂಬಂಧ? ನೀನು ಕೆಲಸ ಮಾಡೋಕ್ಕಾಗಲ್ವಾ? ಬಿಟ್ಟು ಬಂದುಬಿಡು, ಬಂದ್ಬಿಟ್ಟು ಇಲ್ಲೇ ಎಲ್ಲ ನೋಡ್ಕೋ. ಇಲ್ಲೇನು ದೇವ್ರು ಕೊಟ್ಟಂಗೆ ಮನೆ ಐತೆ, ಜಮೀನು ಐತೆ, ಹಾಂ ನಿಂತ್ಕೊಂಡು ಕೆಲಸ ಮಾಡಿಸು. ಹಾಂ ಅಪ್ಪ, ಅದು ಹಂಗಲ್ಲ, ಮಗುನ ಅಲ್ಲಿ ಸ್ಕೂಲ್ ಬೇರೆ ಹಾಕ್ಬಿಟ್ಟಿದ್ದೀವಿ, ಇಲ್ಲಿ ಒಳ್ಳೆ ಸ್ಕೂಲ್ಗಳಿಲ್ಲ, ಅದಕ್ಕೇನೆ. ನೀನು ಓದಿದ್ದು ಇದೇ ಸ್ಕೂಲಲ್ಲಿ ಅಲ್ವೇನಪ್ಪ? ಅದನ್ನು ಮರ್ತುಬಿಟ್ಟೇನು? ನೀನು ಇವಾಗ ಓದಿ ದೊಡ್ಡ ಆಫೀಸರ್ ಆಗಿಲ್ವೇನು? ಹಂಗೆ ಅವನು ಓದ್ತಾನೆ, ಓದಿರೋರು ಇಬ್ಬರು ಇದ್ದೀರಾ, ಹೇಳ್ಕೊಡ್ರಿ ಸ್ವಲ್ಪ ಕಲಿತಾನೆ. ಅಪ್ಪ, ಅದು ಹಂಗಲ್ಲ. ನೋಡೋ ರಾಜೀವ, ಪೀಠಿಕೆ ಗೀಟಿಕೆ ಬೇಡ, ನಂದು ಕಡ್ಡಿ ತುಂಡಾದಂಗೆ ಮಾತು. ನಾನು ಬದುಕಿರೋವರೆಗೂ ಈ ಜಮೀನು ಮಾರೋಕ್ಕಾಗಲಿ ಒಂದು ಇದು ಮಾಡೋಕ್ಕಾಗಲಿ ನಾನು ಕೊಡಲ್ಲ.
ಅಲ್ಲ ಕಣೋ, ಏನೋ ಬುದ್ಧಿ ಇಲ್ದಂಗೆ ಮಾತಾಡ್ತಾ ಇದೆಯಲ್ಲೋ. ಹಾಂ, ನಾವು ಅಂದರೆ ಏನು ಅಷ್ಟೊಂದು ಅಸಡ್ಡೆ ಏನು? ರೈತರು ಅಂದರೆ ರೈತರು ಮಗನಾಗಿ ಇನ್ನೂ ಹೆಚ್ಚು ಮಾಡಬೇಕೇ ವಿನಃ ಕಳ್ಕೊಳ್ಳೋ ಮಾತಾಡಬಾರ್ದು. ಎಲ್ಲೋ ಜಾಗ ಎಲ್ಲೋಯ್ತು, ಎಲ್ಲ ಲ್ಯಾಂಡು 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 ಅಂತ ಮಾರ್ಬಿಟ್ಟು ಆಮೇಲೆ ಹೊಟ್ಟೆಗೇನೋ ದುಡ್ಡ ತಿಂತೀರಾ ನೀವು? ನೋಡೋ ರಾಜೀವ, ಇದನ್ನು ನೆನ್ಪಿಟ್ಕೊ. ನಾನು ಬದುಕಿರೋವರೆಗೂ ಯಾವುದೇ ಒಂದು ಮಾರಕ್ಕೆ ಕೊಡಲ್ಲ. ಇನ್ನೊಂದು ಚೆನ್ನಾಗಿ ನೆನ್ಪಿಟ್ಕೊ, ನಾವು ವ್ಯವಸಾಯ ಮಾಡಿದ್ರೆ ಯಾವ ಪ್ರಧಾನಮಂತ್ರಿಗೂ ಕಮ್ಮಿ ಇಲ್ಲ, ಯಾವ ಮುಖ್ಯಮಂತ್ರಿಗೂ ಕಮ್ಮಿ ಇಲ್ಲ. ಆ ಥರ ಜೀವನ ಮಾಡ್ಬೋದು ನಾವು ಕಣೋ. ಅವ್ರಿಗೆ ಊಟ ಹಾಕ್ತಾ ಇರೋದು ಅದು ಅಷ್ಟು ನಮ್ಮ ಮೈಂಡಲ್ಲಿ ಇಟ್ಕೊ. ಅದನ್ನು ಬಿಟ್ಬಿಟ್ಟು ಅವ್ರಿವ್ರಿಗೆ 6 ಕಾಸಿಗೆ 3 ಕಾಸಿಗೆ ಮಾರ್ಕೊಂಡು ತಿಂದ್ಬಿಟ್ರೆ ಏನೋ ಬಂತು ಭಾಗ್ಯ. ವ್ಯವಸಾಯ ಮಾಡಬೇಕು ಕಣೋ. ಒಂದು ವರ್ಷ ಮಾಡಿದ್ರೆ 5 ವರ್ಷ ಕುತ್ಕೊಂಡು ತಿನ್ಬೋದು. ಒಂದು ವರ್ಷ ರೈತನ ಕಷ್ಟ ಆಗ್ಬೋದು, 2 ವರ್ಷ ರೈತನ ಕಷ್ಟ ಆಗ್ಬೋದು, ಮೂರನೇ ವರ್ಷ 2 ವರ್ಷದ್ದು ಸೇರಿಸಿ ಕೊಡ್ತಾಳೆ ಭೂಮಿ ತಾಯಿ. ಭೂಮಿ ತಾಯಿನ ಯಾವತ್ತು ನಂಬೇಕೆ ವಿನಃ ಮಾರಬಾರ್ದು. ಅದು ಎತ್ತಮ್ಮನ್ನ ಮಾರ್ದಂಗೆ ತಿಳ್ಕೊಳ್ಳೋ. ಏನೋ ಈ ಅಪ್ಪಂಗೆ ಹೇಳಿದ್ರೆ ಕೇಳ್ತಾ ಇಲ್ಲ. ಹೋಗಿ ನಮ್ಮೊಳಗಾದ್ರೂ ಹೇಳ್ತೀನಿ, ಅವಳ ಹತ್ರ ಇನ್ನೆಷ್ಟು ಉಗಿಸ್ಕೊಬೇಕೋ ಏನೋ. ಬಂದ್ಬಿಟ್ಟವನೇ ನನ್ಗೆ ಹೇಳಕ್ಕೆ. ಒಳ್ಳೆ ಐಷಾರಾಮಿ ಜೀವನಕ್ಕೆ ಹೊಂದ್ಕೊಂಡ್ಬಿಡ್ತವೆ ಇವು. ಆಮೇಲೆ ಬಂದು ಇರೋದನ್ನೆಲ್ಲ ಮಾರ್ಕೊಂಡು ತಿನ್ಕೊಂಡು ಇದ್ಬಿಡೋಣ ಅನ್ಕೊತವೆ. ನಾನು ಒಪ್ಪಲ್ಲ. ಎಲ್ಲ ರೈತರಿಗೂ ಹೇಳೋದು ಇದೇನೆ ನಾನು. ಇರೋದು ಅಷ್ಟು ಭೂಮಿನ ಇನ್ನೂ ಬೆಳೆಸ್ಕೊಳ್ಳಿ, ಇನ್ನೂ ವ್ಯವಸಾಯ ಜಾಸ್ತಿ ಮಾಡಿ, ನಮ್ಮ ದೇಶನ ಅಭಿವೃದ್ಧಿ ಕಡೆ ಕರ್ಕೊಂಡೋಗಿ. ಅದನ್ನು ಬಿಟ್ಬಿಟ್ಟು ಅರಾಜಕತೆಗೆ ದಾರಿ ಮಾಡಿಕೊಡ್ಬೇಡಿ ಪ್ಲೀಸ್. ಇದೊಂದು ಮಾಡಿ ರೈತರೇ.
ನಂದು ಅಷ್ಟೇ ರೈತರಲ್ಲಿ ಮನವಿ, ಯಾರು ಅಷ್ಟೇ ಜಮೀನನ್ನ ಮಾರಕ್ಕೆ ಹೋಗಬೇಡಿ, ರಿಯಲ್ ಎಸ್ಟೇಟ್ ಕೊಡೋಕೆ ಹೋಗಬೇಡಿ. ನೀವು ದುಡಿದ್ರೇ ನಾವು. ಜೈ ಜವಾನ್ ಜೈ ಕಿಸಾನ್ ಅಂತ ದೇಶನ ಆರ್ಥಿಕ ಸ್ಥಿತಿ ಹತ್ರ ಕೊಂಡೊಯ್ಯೋಣ. ಏನಂತೀರಾ ಫ್ರೆಂಡ್ಸ್? ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್, ಒಂದು ಕಮೆಂಟು, ಒಂದು ಶೇರು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ family ಗೆ ಆದಷ್ಟು ಶೇರ್ ಮಾಡಿ. Thank you watching for my vlogs.